ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಶ್ರಾವಣ ಮಾಸದ ಭವಿಷ್ಯ ಹಾಗೂ ಆಗಸ್ಟ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದರಲ್ಲಿ ಬರ್ತಕ್ಕಂತಹ ನಕ್ಷತ್ರಗಳು ನೋಡೋದಾದರೆ, ಅಂದರೆ ಈ ಒಂದು ಸಿಂಹರಾಶಿಯಲ್ಲಿ ಬರ್ತಕ್ಕಂತಹ ನಕ್ಷತ್ರಗಳು ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರಗಳು ಬರುವಂಥದ್ದಾಗುತ್ತೆ. ಇನ್ನು ಈ ತಿಂಗಳಲ್ಲಿ ನೋಡೋದಾದರೆ ಸಿಂಹರಾಶಿಯವರಿಗೆ ಅದೃಷ್ಟದ ಬಾಗಿಲುಗಳು ಅಥವಾ ಅದೃಷ್ಟದ ದಿನ ನಿಮಗಾಗಿ ಕಾದಿವೆ. ಅದೃಷ್ಟದ ದಿನಗಳು ನಿಮಗಾಗಿ ಕಾಯ್ತಾ ಇವೆ ಅಥವಾ ಅದೃಷ್ಟದ ಬಾಗಿಲು ನಿಮಗಾಗಿ ತೆರೀತಾ ಇದೆ. ಸೊ ಹಾಗಾಗಿ ಸಿಂಹರಾಶಿಯವರು ಸ್ವಲ್ಪ ಗಟ್ಟಿ ಧೈರ್ಯ ಮಾಡಿ ಏನಂತೀರ, ಶಕ್ತಿವಂತರಾಗಿ ಮೂವ್ ಮಾಡೋದು ತುಂಬ ಒಳ್ಳೆಯದು. ಸಿಂಹರಾಶಿಯವರು ಈ ಒಂದು ಅಷ್ಟಮ ಶನಿ ಅಂತ ತುಂಬ ತೊಂದರೆ ಇದೆ, ಆರ್ಥಿಕವಾಗಿ ಆರೋಗ್ಯವಾಗಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಕೆಲವೊಂದಿಷ್ಟು ವೈಯಕ್ತಿಕವಾಗಿ ಮನಸ್ತಾಪಗಳು, ಕಾದಾಟಗಳು, ಜಗಳಾಟಗಳು ಹಾಗೂ ಒಬ್ಬರ ಮಧ್ಯೆ ಒಬ್ಬರ ಘರ್ಷಣೆಗಳು ಅತಿ ವೇಗದಲ್ಲಿ ಬರುವಂಥದ್ದಾಗಿರುತ್ತೆ. ಬಟ್ ಅದನ್ನು ಈ ಒಂದು ತಿಂಗಳಲ್ಲಿ, ಅಂದರೆ ಈ ಆಗಸ್ಟ್ ತಿಂಗಳಲ್ಲಿ ಅದಕ್ಕೆ ಒಂದು ಪೂರ್ಣ ವಿರಾಮ ಅಂತ ಹೇಳೋದಾದರೆ, ನಿಮಗೆ ಸಂಬಂಧಪಟ್ಟಂತೆ, ನಿಮ್ಮ ಒಂದು ಕೆಲಸಗಳಿಗೆ ಸಂಬಂಧಪಟ್ಟಂತೆ ತುಂಬ ದಿನಗಳಿಂದ ನೀವು ಅದಕ್ಕಾಗಿ ಕಾಯ್ತಾ ಇದ್ರಿ. ಆ ಶುಭವಾರ್ತೆ ಈ ಒಂದು ತಿಂಗಳಲ್ಲಿ ಮೊದಲನೇ ವಾರ ನಿಮಗೆ ಸಿಗುವಂಥದ್ದಾಗುತ್ತೆ. ಅಂದರೆ ನಿಮ್ಮದೇ ಆದಂಥ ಒಂದು ಭೂಮಿ ತೊಗೋಬೇಕಾಗಿತ್ತು, ಕಾರ್ ತೊಗೋಬೇಕಾಗಿತ್ತು, ಬೈಕ್ ತೊಗೋಬೇಕಾಗಿತ್ತು, ಅಥವಾ ಒಂದು ಮನೆ ತೊಗೋಬೇಕಾಗಿತ್ತು, ಅಥವಾ ಒಂದು ಏನೋ ತೊಗೋಬೇಕಾಗಿತ್ತು ಅಂತ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನು ನಿಮ್ಮಲ್ಲಿ ಕೂತ್ಕೊಂಡಿತ್ತೋ ಅದು ಈ ಒಂದು ಶ್ರಾವಣ ಮಾಸದ ಅಥವಾ ಈ ಒಂದು ಆಗಸ್ಟ್ ತಿಂಗಳ ಮೊದಲನೇ ವಾರ ನಿಮಗೆ ಅದಕ್ಕೆಲ್ಲೋ ಒಂದು ರೂಪ ಸಿಗುವಂಥದ್ದಾಗತ್ತೆ. ಆ ಒಂದು ಡ್ರೀಮ್ ಪ್ರಾಜೆಕ್ಟಿಗೆ ಮೂರನೇ ವ್ಯಕ್ತಿಯ ಸಹಾಯ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಏನು ಮಾಡ್ತಾನೆ ಶನಿ ಮಹಾರಾಜ, ಒಂದಿಷ್ಟು ಎಲ್ಲೋ ನಿಮ್ಮ ದಾನ ಧರ್ಮ, ಒಳ್ಳೆಯ ಕಾರ್ಯಗಳು, ಸ್ತೋತ್ರಾದಿಗಳು, ಪಠಣೆಗಳು, ದೇವತೆಗಳ ಕಾರ್ಯಗಳು ಮೆಚ್ಚಿ ಅವನು ಸ್ವಲ್ಪ ಎಲ್ಲೋ ರಿಲ್ಯಾಕ್ಸ್ ಕೊಡುವಂಥದ್ದಾಗತ್ತೆ ಈ ತಿಂಗಳಲ್ಲಿ. ಹಾಗಾಗಿ ಸಿಂಹರಾಶಿಯವರಿಗೆ ಒಂದಿಷ್ಟು ಭೂಮಿ ಯೋಗ, ವಾಹನ ಯೋಗ ಹಾಗೂ ಸಂತಾನ ಭಾಗ್ಯದ ಯೋಗ ಕರುಣಿಸುವಂತಾಗುತ್ತೆ ಈ ತಿಂಗಳು ಸಿಂಹರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಹೇಳ್ತಾ ಇರೋದು, ಅದೃಷ್ಟದ ದಿನಗಳು ನಿಮಗಾಗಿ ಕಾದಿವೆ.
ಆ ಒಂದು ಅದೃಷ್ಟದ ದಿನಗಳನ್ನು ಅನುಭವಿಸಿ ಮತ್ತು ಶಾಂತರಾಗಿ ಇದೇ ರೀತಿ ಮುಂದುವರಿತಾ ಹೋಗಿ ಅಂತಲೇ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಆತ್ಮಧೈರ್ಯ, ಸ್ಥೈರ್ಯ ಮತ್ತು ಮನಸ್ಸು ತುಂಬ ಸಂತೋಷ ಆಗಿಬಿಡುತ್ತೆ. ಯಾವಾಗಲೂ ಅಷ್ಟೇ, ನಮ್ಮ ಡ್ರೀಮ್ ಪ್ರಾಜೆಕ್ಟ್ ಮೂವ್ ಆಯಿತು ಅಂದರೆ ಇನ್ನೇನು ಖುಷಿ ಪಾರವೇ ಬೇಕಾದಷ್ಟಿರುತ್ತೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ನೀವು ಒಬ್ರಿಗೊಬ್ರಿಗೆ ಇಲ್ಲಪ್ಪ ತುಂಬ ಕಷ್ಟಪಟ್ಟಿದ್ದೆ ಹಾಗೆ ಹೀಗೆ, ಇದು ಒಂದು ವಾರಗಳ ಕಾಲ ಇದೇ ಟೇಪ್ ರೆಕಾರ್ಡ್ ಕಂಟಿನ್ಯೂ ನಡೀತಾ ಇರುತ್ತೆ. ಹಾಗೆ ಹೀಗೆ ಅದು ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಹಂಗೆ ಬಂದೆ ಹಿಂಗೆ ಬಂದೆ ಅಂತ. ನಾವು ಹೇಳೋದಿಷ್ಟೇ ಸಿಂಹರಾಶಿಯವರಿಗೆ, ಆದಷ್ಟು ಈ ಬಡಾಯಿ ಕೊಚ್ಕೊಳ್ಳೋದನ್ನು ಕಡಿಮೆ ಮಾಡಿ. ಯಾಕೆಂದರೆ ನೀವು ಕಷ್ಟದಲ್ಲಿದ್ದಾಗ ಒಬ್ಬರು ಬಂದಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ ಸಿಂಹರಾಶಿಯವರು. ನೀವು ಕಷ್ಟ ಅಂತ ನೀವು ನನಗೇ ಸಹಾಯ ಕೇಳಿದ್ರು ನಾನು ಸಹಾಯ ಮಾಡಿಲ್ಲ, ಹಾಗಾಗಿ ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಇವತ್ತು ಗುರುಗಳು ಬಂದರು, ಏನೋ ಹೊಗಳಿದ್ರು ಹೋದರು ಅಂತ ಅಷ್ಟು ಬಿಟ್ಟರೆ ಇನ್ನೇನು ಫೋಕಸ್ ಹಾಕ್ಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ವೈಯಕ್ತಿಕ ಬದುಕು ನಿಮ್ಮದಿದೆ, ನಿಮ್ಮ ವೈಯಕ್ತಿಕ ಸಮಸ್ಯೆ ನಿಮ್ಮದಿದೆ, ನಿಮ್ಮ ವೈಯಕ್ತಿಕ ಸಂತೋಷ ನಿಮ್ಮದಿದೆ. ಆದರೆ ಸಂತೋಷದಲ್ಲಿ ಭಾಗಿಯಾದಾಗ ನಿಮ್ಮತನವನ್ನು ಮರೀಲಿಕ್ಕೆ ಹೋಗಬೇಡಿ. ಅಷ್ಟೇ ನಾನು ಹೇಳೋದು ಸಿಂಹರಾಶಿಯವರಿಗೆ. ಯಾಕೆಂದರೆ ಕಷ್ಟ ಅಂತ ಬಂದಾಗ ಯಾರು ನಮ್ಮನ್ನು ಕೈ ಹಿಡಿತಾರೆ ಅವರನ್ನು ಮರೀಲೇಬೇಡಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಆದರೆ ಕಷ್ಟ ಅಂತ ಬಂದಾಗ 100 ಕಿಲೋಮೀಟ್ರ್ ದೂರ ಯಾರು ಹೋಗ್ತಾರಲ್ಲ ಅವರನ್ನು ಶಾಶ್ವತವಾಗಿ 1000 ಕಿಲೋಮೀಟ್ರ್ ದೂರ ಇಟ್ಬಿಡಿ. ಅವ್ರು ಇನ್ಯಾವುದೇ ಕಾರಣಕ್ಕೂ ನಮ್ಮ ಹತ್ತಿರಕ್ಕೂ ಬರದೇ ಇರೋಂಗೆ ನೋಡ್ಕೊಳ್ಳಿ. ಇದು ಶನಿ ನಿಮಗೆ ಕಲಿಸುವಂಥ ಪಾಠ, ಅದನ್ನು ನೆನ್ಪಿಟ್ಕೊಳ್ಳಿ. ಬರೀ ಅಷ್ಟಮ ಶನಿ ಬಂತು, ನನಗೆ ದುಡ್ಡು ಕೊಡಲಿಲ್ಲ, ನನಗೆ ಆರೋಗ್ಯ ಕೆಡಿಸಿದ, ನನಗೆ ಅದು ಮಾಡಿದ ಇದು ಮಾಡಿದ ಅಂತ ಸುಮ್ಮನೆ ದೇವ್ರನ್ನ ಬೈಯೋದಲ್ಲ. ಶನಿ ನಿಮ್ಮನ್ನು ಇಲ್ಲಿ ಫಿಲ್ಟ್ರ್ ಮಾಡ್ತಾ ಇದ್ದಾನೆ, ಪ್ರತಿಯೊಂದು ವಿಷಯಕ್ಕೂ ಫಿಲ್ಟ್ರ್ ಮಾಡ್ತಾನೆ. ನೋಡು, ನೀನು ನಂಬಿರ್ತಕ್ಕಂಥ ವ್ಯಕ್ತಿ ಹೇಗೆ ನಿನ್ನ ಜೊತೆ ನಾಟಕ ಆಡ್ತಾ ಇದ್ದಾನೆ, ನೀನು ನಂಬಿರ್ತಕ್ಕಂತಹ ಪ್ರಾಣಿ ನೋಡಿ ಹೇಗೆ ನಿನ್ನ ಜೊತೆ ವರ್ತಿಸ್ತಾ ಇದ್ದಾನೆ, ನೀನು ನಂಬಿರ್ತಕ್ಕಂತಹ ಕ್ಯಾಂಡಿಡೇಟ್ ನೋಡು ಯಾವ ರೀತಿ ಸಹಾಯ ಕೇಳಿದರೆ ಹೇಗೆ ತಿರಸ್ಕಾರ ಮಾಡ್ತಾ ಇದ್ದಾನೆ. ಅಂದರೆ ಪ್ರತಿಯೊಂದನ್ನು ನಿಮಗೆ ಯಥಾವತ್ತಾಗಿ ಒಂದು ಸಿನಿಮಾ ಸ್ಟೋರಿ ರೀತಿಯಲ್ಲಿ ನಿಮಗೆ ಒಂದೊಂದು ಕಲರ್ಫುಲ್ಲಾಗಿ ಒಬ್ಬೊಬ್ಬರ ಕ್ಯಾರೆಕ್ಟರನ್ನು ಈ ಶನಿ ಮಹಾಶಯ ತಿಳಿಸ್ಕೊಡ್ತಾ ಇದ್ದಾನೆ ಈ ಅಷ್ಟಮ ಶನಿಯಲ್ಲಿ. ನಾವು ಸುಮ್ಮನೆ ಆ ಶನಿ ಬಂದ, ನನಗೆ ಹಿಂಗೆ ಮಾಡಿದ ಹಂಗೆ ಮಾಡಿದ, ಇಲ್ಲ. ಶನಿ ಬರೋದು ನಮ್ಮನ್ನು ತಿದ್ದಲಿಕ್ಕೆ, ಅದನ್ನು ತಿಳ್ಕೊಳ್ಳಿ ಫಸ್ಟ್ ನೀವು. ಎಲ್ಲ ಅಷ್ಟಮ ಶನಿ ಕೆಲವರಿಗೆ ಅನುಕೂಲ ಮಾಡಿಕೊಡೋದಂದರೆ ಇದೆ. ಅಂದರೆ ನಮ್ಮ ಒಂದು ತನ ದಡ್ಡತನ ತುಂಬಿಕೊಂಡಿತ್ತು, ಎಲ್ಲ ಒಬ್ಬರೇ, ಎಲ್ಲರೂ ಒಳ್ಳೆಯವರೇ, ಇವ್ರು ನಾನು ಕೇಳಿದ್ದಕ್ಕೆ ಸಹಾಯ ಮಾಡೇ ಮಾಡ್ತಾರೆ, ಇವ್ರು ನಾನು ನಂಬ್ಕೊಂಡಿದ್ದೀನಿ, ನನ್ನ ಕೈ ಬಿಡಲ್ಲ, ಇಂಥ ಒಂದು ಭಂಡ ವಿಚಾರಗಳಿಗೆ ನಾವು ಸೋತು ಹೋಗ್ಬಿಟ್ಟಿದ್ದೀವಿ. ಬಟ್ ಈಗ ಏನಾಗ್ತಾ ಇದೆ, ಫಿಲ್ಟ್ರ್ ಮಾಡಿದರೆ ಯಾರು ಹಿಂದೆನೂ ಇಲ್ಲ, ಮುಂದೆನೂ ಇಲ್ಲ, ಸೈಡು ಇಲ್ಲ, ಏಕಾಂಗಿ ಜೀವನ. ಆದರೂ ಎಲ್ಲೋ ಒಬ್ಬರು ಇಬ್ಬರು ದೇವರು ಕಳಿಸ್ಕೊಟ್ಟಿರ್ತಾನೆ. ತುಂಬ ಕೈ ಮೀರಿ ಹೋದಾಗ ಪಾಪ ಅವನಾದರೂ ಏನು ಮಾಡ್ತಾನೆ, ಈ ಪ್ರಾಣಿ ಹಿಂಗೆ ಬಿಟ್ಟರೆ ಒದ್ದಾಡ ಹೋಗ್ಬಿಡ್ತಾನೆ ಅಂಥೇಳಿ ಯಾವುದೋ ಒಂದು ಗುರುವಿನ ರೂಪದಲ್ಲಿ, ಯಾವುದೋ ಒಂದು ಪ್ರಾಣಿ ರೂಪದಲ್ಲಿ ಕಳಿಸ್ಕೊಟ್ಟು ನಮ್ಮನ್ನು ಅದರಿಂದ ಹೊರಗಡೆ ಬರಲಿಕ್ಕೆ ಪ್ರೇರೇಪಿಸ್ತಾನೆ ಅಂತಲೇ ಹೇಳ್ಬೋದು. ಆದರೆ ಅಷ್ಟಮ ಶನಿ ಬಂದಾಗ ಎದೆಗುಂದಬೇಡಿ, ನಮ್ಮನ್ನು ತಿದ್ದುತ್ತಾನೆ, ಒಂದು ಮೂರ್ತಿ ಕೆತ್ತಿದಂಗೆ ಅಷ್ಟೇ, ದಿನ ಒಂದೊಂದು ರೂಪ ಕೊಡ್ತಾ ಇರ್ತಾನೆ. ಬಟ್ ನಮಗೆ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು. ಕಷ್ಟ ಬಂದಿದೆ ಅಂತ ಊರು ತುಂಬ ಅಡ್ವರ್ಟೈಸ್ಮೆಂಟ್ ಹೇಳಿದರೆ ಕಷ್ಟ ದೂರ ಆಗೋದಿಲ್ಲ. ಈ ಸಿಂಹರಾಶಿಯವ್ರು ನೆನ್ಪಿಟ್ಕೊಳ್ಳಿ, ಆದಷ್ಟು ಮಾತು ಕಡಿಮೆ ಮಾಡಿ. ಈ ಅಷ್ಟಮ ಶನಿಯಲ್ಲಿ ಮಾತು ಕಡಿಮೆ ಇರಲಿ, ಏನು ಮಾಡಲಿಕ್ಕಾಗಲ್ಲ. ಮಾತು ತೂತು ಅದೇ ಬಂದಿರೋದು, ತುಂಬ ಡೇಂಜರ್ ಇವು. ಅದಕ್ಕಾಗಿ ಮಾತಾಡಲಿಕ್ಕೆ ಹೋಗಬೇಡಿ, ಏನಾಗುತ್ತೆ ಆಗಲಿ, ಆದರೆ ಮೌನವಾಗಿರಿ. ನಿಮ್ಮ ತಪ್ಪಿತ್ತ ಸರೆಂಡ್ರ್ ಆಗಿ, ತಪ್ಪಿಲ್ವಾ ಸರ್ ನಾನು ಮಾಡಿಲ್ಲ ದಯವಿಟ್ಟು ನಂಬಿ, ಆದಷ್ಟು ಕನ್ವಿನ್ಸ್ ಮಾಡಿ. ಅವ್ರು ಏನೂ ಒಪ್ಪದೇ ಇದ್ದಾಗ ಮೌನವಾಗಿದ್ಬಿಡಿ ಅಷ್ಟೆ, ಮುಗಿದೋಯ್ತು. ಆದರೆ ಅದು ಉದಂಡವಾದ, ನೀ ಏನು ಹೇಳೋದು, ನಾನೇನು ಮಾಡೋದು, ನೀನ್ಯಾರು, ಹಾಗೆ ಹೀಗೆ ಅಂತ ಹೋದರೆ ಲಾಕ್ ಆಗಿಬಿಡ್ತೀರ. ಇಷ್ಟನ್ನು ಮಾತ್ರ ನಾನು ಸಿಂಹರಾಶಿಯವ್ರ ಬಗ್ಗೆ ಹೇಳ್ಬೋದು. ಯಾಕಂದರೆ ಈ ಅಷ್ಟಮ ಶನಿ ತುಂಬ ಮಾತಿನಲ್ಲಿ ಲಾಕ್ ಮಾಡಿಸ್ಬಿಡ್ತಾನೆ. ಹಾಗಾಗಿ ಸಿಂಹರಾಶಿಯವರಿಗೆ ನಾನು ಹೇಳೋದು ಪದೇ ಪದೇ ಹೇಳ್ತಾ ಇದ್ದೀನಿ, ಮಾತು ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನೇ ಮಾತಾಡಿ. ತುಂಬ ಗಂಭೀರದ ವಿಷಯವನ್ನು ಯಾರ ಜೊತೆ ಮಾತಾಡಲು ಹೋಗಬೇಡಿ. ನಿಮ್ಮ ತೀರಾ ವೈಯಕ್ತಿಕ ವಿಷಯಗಳನ್ನು ಯಾರ ಹತ್ರ ಹಂಚಿಕೊಳ್ಳಲು ಹೋಗಬೇಡಿ. ಈ ಒಂದು ಅಷ್ಟಮ ಶನಿಯಲ್ಲಿ ನೀವು ಹಂಚಿಕೊಂಡಿದ್ದೇ ಆದಲ್ಲಿ ಅದು ಮುಂದಿನ ದಿನಗಳಲ್ಲಿ, ಭವಿಷ್ಯದ ದಿನಗಳಲ್ಲಿ ಅದು ಒಂದು ರೀತಿಯಲ್ಲಿ ನಾಟಕೀಯ ರೀತಿಯಲ್ಲಿ, ಸಿನಿ ರಂಗದ ರೀತಿಯಲ್ಲಿ, ಅವರ ತಕ್ಕ ರಾತಿಯಲ್ಲಿ, ಅವರ ತಕ್ಕ ಹಾದಿಯಲ್ಲಿ, ಅವರ ತಕ್ಕ ತಾಳದಲ್ಲಿ ಅದು ರಿವರ್ಸ್ ನಿಮಗೆ ಬರುತ್ತೆ ಟೆಲಿಕಾಸ್ಟ್ ಆಗಿ. ಅವಾಗ ಏನು ಮಾಡ್ತೀರಾ? ನಿಮ್ಮದೇ ಕ್ಯಾರೆಕ್ಟರ್ ಅವರು ಏನೇನೋ ಡೈಲಾಗ್ ಹೇಳಿ ವಾಪಸ್ ಬಿಡ್ತಾ ಇರ್ತಾರೆ. ಈಗ ಹೆಂಗೆ ರಿಮಿಕ್ಸ್ ವರ್ಷನ್ ಅಂತೀವಲ್ಲ, ಹಾಗೆ ನಿಮ್ಮ ಡೈಲಾಗು ರಿಮಿಕ್ಸ್ ವರ್ಷನಲ್ಲಿ ಬರುತ್ತೆ. ಅವರ ತಕ್ಕಂಗೆ ತಾಳಕ್ಕೆ ಕುಣಿಸ್ಬಿಡ್ತಾರೆ. ಅವಾಗ ತೊಂದರೆ ಸಿಕ್ಕಾಕೊಳ್ಳೋದು ನೀವು, ಅವರಲ್ಲ. ಅವಮಾನಕ್ಕಾಗೋದು ನೀವು, ಅವರಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ ಸಿಂಹರಾಶಿಯವರು. ಇನ್ನು ಇಲ್ಲಿ ಸಿಂಹರಾಶಿಯವರಿಗೆ ಒಂದು ಏನಂದರೆ ಉದ್ಯೋಗದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಪ್ರಗತಿ, ಪ್ಲಸ್ ವ್ಯಾಪಾರದಲ್ಲಿ ಪ್ರಗತಿ. ನೋಡಿ ಎಷ್ಟು ಶನಿ ನಿಮಗೆ ಕರುಣಾಮಯ ಈ ತಿಂಗಳು ಎಷ್ಟು ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಈ ಕಡೆ ಅದೃಷ್ಟದ ಬಾಗಿಲು ಸಾಧನೆಗಳು ಮಾಡ್ತಾ ಇದ್ದಾನೆ, ಈ ಕಡೆ ನಿಮಗೆ ಅನುಕೂಲನೂ ಮಾಡಿಕೊಡ್ತಾ ಇದ್ದಾನೆ. ನೋಡಿ ಇಷ್ಟು ದಿನ ಶನಿನ ಬೈಕೊಳ್ತಾ ಇದ್ರಿ, ಈಗ ನೋಡಿ ಶನಿ ಎಷ್ಟು ನಿಮ್ಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಅದಕ್ಕೆ ಹೇಳ್ತಾ ಇರೋದು, ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ, ಹಾಗೆ ಮನಸ್ಪೂರ್ವಕವಾಗಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಬಡವರಿಗೆ, ಪ್ರಾಣಿಗಳಿಗೆ, ಹಸುಗಳಿಗೆ, ನಾಯಿಗಳಿಗೆ, ಮನುಷ್ಯರಿಗೆ. ಕೋಟಿಗಟ್ಟಲೆ ಕೊಡಬೇಕು, ಲಕ್ಷಾನುಗಟ್ಟಲೆ ಕೊಡಬೇಕು ಅಥವಾ ಸಾವಿರಾನುಗಟ್ಟಲೆ ಕೊಡಬೇಕು ಅಂತಿಲ್ಲ. ನಿಮ್ಮ ಒಂದು ತುತ್ತಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕೊಡಿ ಅಂತ ಕೇಳ್ತಾನೆ ಶನಿ. ಅಂದರೆ ನೀ ಕಷ್ಟದಲ್ಲಿ ಎಷ್ಟು ಭಾಗಿಯಾಗ್ತೀಯ ಅಷ್ಟು ನನಗೆ ಗೊತ್ತಾಗಬೇಕು ಅಂತ ಫಿಲ್ಟ್ರ್ ಮಾಡ್ತಾನೆ ಅವನು. ಆದರೆ ನಾವು ಬರೀ ಅವನ ಬಗ್ಗೆ ಬೈಯೋದ್ರಲ್ಲೇ ಕಳೆದು ಹೋಗ್ಬಿಡ್ತೀವಿ ಒಂದು ತಿಂಗಳು, ಒಂದು ವಾರ. ಅಯ್ಯೋ ಗುರುಗಳೇ ಸಾಕಾಗೋಗಿದೆ ನನ್ನ ಕಷ್ಟ, ನನ್ನ ಕಷ್ಟ ಯಾರು, ಈ ತುಂಬ ಕೇಳಿ ಕೇಳಿ ನಮಗೂ ಬೇಜಾರಾಗ್ತಾ ಇದೆ. ಅಂದರೆ ಇಲ್ಲಿ ಕಷ್ಟ ಬಂದಿದೆ, ನಾವು ಇಲ್ಲ ಅಂತಲ್ಲ, ಬಟ್ ಆ ಕಷ್ಟಕ್ಕೆ ಪರಿಹಾರನೂ ಕೊಟ್ಟಿರ್ತಾನಲ್ಲ, ನೀವು ಅದನ್ನು ಪರಿಹಾರ ಬಿಟ್ಟು ಬರೀ ಸಮಸ್ಯೆಗಳನ್ನೇ ಮೂಟೆ ರೀತಿಯಲ್ಲಿ ಹಿಂಗೆ ಎತ್ಕೊಂಡು ಹೋಗ್ತಾನೇ ಇದ್ದೀರಾ. ಭಾರ ಎಷ್ಟು ದಿನ ಅಂತ ಹೊತ್ಕೊಳ್ತೀರಾ ಹೇಳಿ?
ಅದು ಬೇಡ. ಅದಕ್ಕೆ ಹೇಳ್ತಾ ಇರೋದು, ಅದನ್ನು ಅಲ್ಲೇ ಇಳಿಸ್ಬಿಡಿ ಭಾರ. ಏನು ಮಾಡಲಿಕ್ಕೆ ಆಗ್ತು? ಸಮಸ್ಯೆ ನಿಮ್ಮದಲ್ಲ, ನಮ್ಮದು ಇದೆ ಸಮಸ್ಯೆ, ಬೇಕಾದಷ್ಟು ಇದೆ. ದಿನಕ್ಕೆ ಎಷ್ಟೋ ಪ್ರಿಡಿಕ್ಷನ್ ಮಾಡಿ ನಾನು ಉತ್ತರ ಕೊಡಬೇಕು. ಹಾಗಂತ ನಾನು ಇದೇ ಸಮಸ್ಯೆ ಅಂತ ನಾನು ಕೂತ್ರೆ ಇಲ್ಲಿ ನಿಮಗೆ ಯಾರಿಗೆ ಹೇಳೋರು? ಅದು ಬರುತ್ತಲ್ಲ. ಹಾಗಾಗಿ ಆ ಸಮಸ್ಯೆನ ಅಲ್ಲಿದಲ್ಲೇ ಮುಗಿಸೋದು ತುಂಬ ಉತ್ತಮ. ಇನ್ನು ಆಸ್ತಿ ವಿಷಯದಲ್ಲಿ ನಿಮಗೆ ಸ್ವಲ್ಪ ಲಾಭಗಳಿದೆ, ಭೂಮಿ ಯಂತ್ರ ಸ್ವಲ್ಪ ಲಾಭಗಳಿದೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡೋರಲ್ಲಿ ಲಾಭ ಇದೆ, ಮಧ್ಯವರ್ತಿಗಳಲ್ಲಿ ರೂಪದಲ್ಲಿ ಇರತಕ್ಕಂಥ ವ್ಯಕ್ತಿಗಳಿಗೆ ಲಾಭ ಇದೆ. ಹಾಗೂ ಈ ಕೊಡು ಕೊಡು ವ್ಯವಹಾರದಲ್ಲಿ ಫೈನಾನ್ಸ್ ಇರುತ್ತಲ್ಲ, ಸಣ್ಣ ಪುಟ್ಟ ಫೈನಾನ್ಸ್, ಚೀಟ್ ಫಂಡ್ಸ್ ಇಂಥ ಅದರಲ್ಲಿ ಲಾಭಿನ ಅಂಶ ಇದೆ. ಒಟ್ಟಿನಲ್ಲಿ ಈ ಒಂದು ತಿಂಗಳು ತುಂಬ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಒಂದೇ ಒಂದೆರಡು ಮೈನಸ್ ಪಾಯಿಂಟ್ ಇದೆ. ಒಂದು ನಿಮ್ಮ ಆರೋಗ್ಯ, ಎರಡು ನಿಮ್ಮ ಒಂದು ಕೋಪ. ಇವೆರಡನ್ನು ದಯವಿಟ್ಟು ಕಂಟ್ರೋಲ್ ಮಾಡಿ, ನನಗೋಸ್ಕರ ಕಂಟ್ರೋಲ್ ಮಾಡಿ. ಏನು ಮಾಡಲಿಕ್ಕಾಗಲ್ಲ, ನನಗೋಸ್ಕರ ಗುರುಗಳ ಅಭಿಮಾನ ಅಂತ ಇದ್ದರೆ ನಿಮ್ಮ ಕೋಪನ ಆದಷ್ಟು ನೆನೀರಿ. ನಿಮ್ಮ ಕುಲದೇವರನ್ನು, ನಿಮ್ಮ ಗುರುಗಳನ್ನು, ಎಷ್ಟೇ ಕೋಪ ಬಂದ್ರೂ ಅವರನ್ನು ನೆನೆಸಿ, ಆ ದೇವರನ್ನು ಕುಲದೇವತೆ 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 ಒಂದು 10 ಟೈಮ್ಸ್ ಹೇಳಿ, ಒಂದು 10 ಸೆಕೆಂಡ್ ಆಗುತ್ತೆ ಅಷ್ಟೇ. ಅವಾಗ ಏನಾಗುತ್ತೆ, ನಿಮ್ಮ ಕೋಪ ನಿಧಾನಾಗಿ ಇಳಿಯುತ್ತೆ. ಅಥವಾ ನಿಮ್ಮ ಒಂದಿಷ್ಟು ಜವಾಬ್ದಾರಿಗಳನ್ನು ಕಡಿಮೆ ಮಾಡಿಕೊಳ್ಳಿ, ಯಾರಿಗಾದರೂ ಒಪ್ಪಿಸಿ ಮನೆ ಜವಾಬ್ದಾರಿಗಳು, ಇಲ್ಲಪ್ಪ ನನಗೆ ಆಗ್ತಾಯಿಲ್ಲ ಸ್ವಲ್ಪ ತಗೋ ಅಂತೇಳಿ. ಅವಾಗೇನಾಗುತ್ತೆ, ಮನಸ್ಸು ಸ್ವಲ್ಪ ನಿರಾಳಾಗುತ್ತೆ. ಆಮೇಲೆ ಅದೇ ರೀತಿ ಸ್ವಲ್ಪ ಖರ್ಚುಗಳು ಬರುತ್ತೆ, ನಿಭಾಯಿಸಿ. ಆದರೆ ಒಂದು ಹೇಳೋದು, ಅಹಂಕಾರ ಮತ್ತು ನೀವು ಮಾಡಿರ್ತಕ್ಕಂತಹ ಒಂದಿಷ್ಟು ಸಾಲದ ವಿಷಯಗಳಾಗಿರ್ಬೋದು, ಯಾರ ಹತ್ರ ಚರ್ಚೆ ಮಾಡಲು ಹೋಗಬೇಡಿ ಅಂತಲೇ ಹೇಳ್ತಾ ಇದ್ದೀನಿ. ಇದಾಗಿತ್ತು ಸಿಂಹರಾಶಿಯವರ ಈ ತಿಂಗಳ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಸೋಮವಾರ ನೀವು ಶಿವನಿಗೆ, ಯಾಕಂದರೆ ಈಗ ಶ್ರಾವಣ ಮಾಸ, ಸೋಮವಾರ ತುಂಬ ಇಂಪಾರ್ಟೆಂಟು. ಎಷ್ಟು ಸೋಮವಾರ ಬರುತ್ತೆ ಈ ಶ್ರಾವಣ ಮಾಸದಲ್ಲಿ ಅಥವಾ ಈ ಆಗಸ್ಟ್ ತಿಂಗಳಲ್ಲಿ, ಅಷ್ಟು ಸೋಮವಾರ ಶಿವನ ದೇವಸ್ಥಾನದಲ್ಲಿ ನಿಮ್ಮ ಹೆಸರಿನಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ಸಾಧ್ಯವಾದರೆ ದರ್ಶನ ಮಾಡ್ಕೊಂಡು ಬನ್ನಿ. ಹಾಗೂ ಒಂದು ಅರ್ಧ ತಾಸು ಕೂತ್ಕೊಳ್ಳಿ, ನಿಮ್ಮೆಲ್ಲ ಸಮಸ್ಯೆಗಳನ್ನು ಶಿವನಿಗೆ ಒಪ್ಪಿಸಿ, ಖಂಡಿತವಾಗಿ ನಿಮಗೆ ಒಳ್ಳೆಯ ಆಶೀರ್ವಾದ ಆ ಶಿವ ಪರಮಾತ್ಮ ಮಾಡುವಂತನಾಗ್ತಾನೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಶಿವಸ್ತುತಿ, ಶಿವ ಅಷ್ಟೋತ್ತರ ಹಾಗೂ ಶಿವಗೆ ಸಂಬಂಧಪಟ್ಟಂಥ ಇನ್ನಿತರ ಸ್ತೋತ್ರಗಳನ್ನು ಪಠಣೆ ಮಾಡಿ ಅಂತ ಹೇಳ್ತೀವಿ. ಇನ್ನು ಬ್ರಾಹ್ಮಣರಿಗೆ ಈ ವಾರ ನೂತನ ವಸ್ತ್ರವನ್ನು ದಾನವಾಗಿ ನೀಡಿ, ಇದರಿಂದ ನಿಮ್ಮ ದಾರಿದ್ರ್ಯ, ನಿಮ್ಮ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಸಿಂಹರಾಶಿಯವರ ಈ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.